ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಇಪ್ಪತ್ತೇಳು. ಅದಿತಿಯ ಕೈ ಹಿಡ್ಕೊಂಡು ಪ್ರತಿಷ್ಠಿತ ಬಟ್ಟೆ ಅಂಗಡಿ ಒಳಗಡೆ ಹೋದ ವಸಿಷ್ಠ. ಆದರೆ ಅದಿತಿಯ ಮನಸ್ಸಲ್ಲಿ, ನಾನು ನೋಡಿದ್ರೆ ಈ ರೀತಿ ಮಾಸಿದ ಬಟ್ಟೆ ಹಾಕಿದ್ದೀನಿ, ಈ ಸರ್ ನೋಡಿದ್ರೆ ರಾಜ್ಕುಮಾರ್ನಂತೆ ಕಾಣ್ತಾ ಇದ್ದಾರೆ, ಅಂಗಡಿ ಒಳಗಡೆ ಹೋಗೋದಕ್ಕೆ ಒಂದು ರೀತಿ ಆಗ್ತಾ ಇದೆ ಅಂತ ಅಂದ್ಕೊಂಡ್ಲಾದರೂ ಅವನ ಮುಂದೆ ಬಾಯ್ಬಿಟ್ಟು ಹೇಳಲಿಲ್ಲ. ಕೀ ಕೊಟ್ಟ ಗೊಂಬೆಯಂತೆ ಅವನ ಹಿಂದೆಯೇ ನಡೆದ್ಲು ಅದಿತಿ. ಅಂಗಡಿ ಕೆಲಸಕ್ಕೆ ಇದ್ದ ಮ್ಯಾನೇಜರ್ ಒಂದು ಹುಡುಗಿಯಾಗಿದ್ಲು. ಅವಳು ಬಂದು, ಎಕ್ಸ್ಕ್ಯೂಸ್ ಮಿ ಸರ್, ನಿಮಗೆ ಯಾವ ರೀತಿ ಬಟ್ಟೆ ತೋರಿಸ್ಲಿ ಅಂತ ಕೇಳಿದ್ಲು ಅಂತಂದರೂ ಕೂಡ ಅವಳ ಕಣ್ಣೆಲ್ಲ ಇದ್ದಿದ್ದು ಅದಿತಿ ಮೇಲೆ. ಕ್ಲಾಸ್ ಬಟ್ಟೆಯನ್ನು ಹಾಕ್ಕೊಂಡು ಈ ಅಂಗಡಿ ಮೆಟ್ಟಿಲನ್ನು ತುಳಿಯೋಕೆ ಹಿಂದೆ ಮುಂದೆ ಮಾಡ್ತಾರೆ, ಅಂಥದ್ರಲ್ಲಿ ಈ ರೀತಿಯಾಗಿರೋಳು ಬಂದಿದ್ದಾಳಲ್ಲ ಅಂತ. ನಿಮ್ಮ ಬಟ್ಟೆ ಅಂಗಡಿಲಿರೋ ಒಳ್ಳೆ ಬಟ್ಟೆಗಳನ್ನು ತೋರಿಸಿ, ಕುರ್ತಾಗಳು ಮತ್ತು ಸೀರೆಗಳನ್ನು ತೋರಿಸಿ ಅಂತ ಕೇಳ್ದ ವಸಿಷ್ಠ. ಈಗ ಮ್ಯಾನೇಜರ್ಗೆ ಬಟ್ಟೆಗಳು ಇವರಿಗೆ ಅಂತ ತಿಳಿದು ಅವರ ಹತ್ರ ಬಂದೋಳು, ಸರ್ ಇವಳು ಎಲ್ಲಿ ತಿರ್ಪೆ ಆಯ್ಕೊಂಡು ಬಿದ್ದಿದ್ಲೋ ಏನೋ, ಇವಳನ್ನು ಕರ್ಕೊಂಡು ಬಂದಿದ್ದೀರಲ್ಲ, ನೋಡೋದಕ್ಕೆ ಚೆನ್ನಾಗಿದ್ದಾಳೆ ಅಷ್ಟೇ, ಈಗ ಅವಳಿಗೆ ಒಳ್ಳೆ ಬಟ್ಟೆಗಳನ್ನು ಕೊಡಿಸಿ ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗಿ ಟಿಂಕ್ರಿಂಗು ಪೇಂಟಿಂಗ್ ಎಲ್ಲ ಮಾಡಿಸಿ ನಿಮ್ಮ ಆಸೆಗಳನ್ನು ತೀರಿಸ್ಕೊಳ್ಳೋ ಪ್ಲ್ಯಾನಾ? ಇಷ್ಟು ಚೀಪಾಗಿ ಯೋಚನೆ ಮಾಡ್ತಾ ಇದ್ದೀರಲ್ಲ ಸರ್, ಇದಕ್ಕೆಲ್ಲ ಕಾಲ್ ಗರ್ಲ್ಸ್ ಅಂತ ಇರ್ತಾರಲ್ವಾ ಸರ್, ಅಂಥವ್ರನ್ನೆಲ್ಲ ಏನಕ್ಕೆ ನೀವು ಈ ರೀತಿ ಬಳಸ್ಕೋತಾ ಇದ್ದೀರಾ ಅಂತ ಮಾತಾಡಿದ್ಲು. ಆದರೆ ವಸಿಷ್ಠನ ಬಗ್ಗೆ ಅವಳಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಯಾರೋ ದುಡ್ಡಿರೋ ವ್ಯಕ್ತಿ ಅಂತ ಅವ್ರ ಹತ್ರ ಆ ರೀತಿ ಮಾತಾಡಿದ್ಲು. ಅವಳ ಮಾತುಗಳನ್ನು ಕೇಳಿದ ಅದಿತಿ ನಿಜಕ್ಕೂ ನಿಂತಲ್ಲೇ ಗರ ಬಡಿದವಳಂತೆ ನಿಂತಿದ್ಲು. ತನ್ನನ್ನು ಎಂತಹ ಕೆಲಸಕ್ಕೆ ಹೋಲಿಸ್ತಾ ಇದ್ದಾಳೆ ಈ ಹುಡುಗಿ ಅಂತ ಅಂದ್ಕೊಂಡ್ರೂ ಅದನ್ನು ತೋರಿಸ್ಕೊಳ್ದೆ ತಲೆ ತಗ್ಗಿಸಿದವಳ ಕಣ್ಣಲ್ಲಿ ಕಣ್ಣೀರು ಜಮೆಯಾಗಿ ಕೆನ್ನೆ ಮೇಲೆ ಹರಿದಿತ್ತು. ವಸಿಷ್ಠನಿಗೂ ಹೇಳತೀರದ ಕೋಪ ಬಂದಿತ್ತು. ತನ್ನ ಹೆಂಡತಿಗೆ ಈ ರೀತಿ ಬೈದರೆ ಯಾವ ಗಂಡ ತಾನೇ ಸಹಿಸ್ತಾನೆ ಅನ್ನೋ ಕಾರಣಕ್ಕೋ ಅಥವಾ ಇಂಥ ಒಳ್ಳೆ ಹುಡುಗಿ ಮೇಲೆ ಈ ರೀತಿ ಆಪಾದನೆ ಹಾಕ್ತಾ ಇರೋದಕ್ಕೋ ತಿಳಿಯದಾಯಿತು. ಆದರೂ ಈ ಮ್ಯಾನೇಜರ್ ಹತ್ರ ನೋಡಿ ಸಣ್ಣಗೆ ನಕ್ಕೋನು, ಒಂದು ಕೆಲಸ ಮಾಡಿ, ನಿಮ್ಮ ಅಂಗಡಿಲಿರೋ ಅತಿ ಕಾಸ್ಟ್ಲಿಯೆಸ್ಟ್ ಸೀರೆನ ನನಗೆ ಮೊದಲು ತೋರಿಸಿ ಅಂತ ಹೇಳ್ದ. ಆ ಮ್ಯಾನೇಜರ್ಗೂ ಖುಷಿಯಾಗಿ ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋದೋಳು ಐದು ಲಕ್ಷದ ಸೀರೆಯನ್ನು ಒಮ್ಮೆ ತೋರಿಸಿದ್ಲು. ಸರಿ, ಈಗ ನಾನಿದನ್ನು ನಿಮಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ, ತಗೊಳ್ಳಿ, ನೀವೇ ಈಗ ನಾನು ಕರೆದ ಹತ್ರ ನನ್ನ ಮಂಚಕ್ಕೆ ಬರಬೇಕು ಅಂತ ಹೇಳಿದಾಗ ಆ ಸೀರೆಯನ್ನು ಅಲ್ಲೇ ಪಕ್ಕಕ್ಕೆ ಹಾಕ್ದೋಳು, ಏನು ಮಾತಾಡ್ತಾ ಇದ್ದೀರಾ ಸರ್, ಮಾತಾಡೋವಾಗ ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ನೆನಪಿರಲಿ, ನಾನು ಅಂಥವಳಲ್ಲ ಅಂತ ಗರಮ್ಮಾಗೆ ಹೇಳಿದ್ಲು ಆ ಹುಡುಗಿ.
ವ್ಯಂಗ್ಯವಾಗಿ ನಕ್ಕ ವಸಿಷ್ಠ, ಹಾಗಾದರೆ ನಿನ್ಗಾದರೆ ಶೀಲ, ಮಾನ, ಮರ್ಯಾದೆ ಎಲ್ಲ ಇರುತ್ತೆ, ಮಾಸಿದ ಬಟ್ಟೆ ಹಾಕಿದವ್ರಿಗೆಲ್ಲ ಅದು ಇರೋದಿಲ್ಲ ಅಂತ ಹೇಗೆ ಅಂದ್ಕೊಂಡೆ ಅಂತ ಕೇಳ್ದ. ಅವನ ಮಾತುಗಳು ಕ್ಷಣದಿಂದ ಕ್ಷಣಕ್ಕೆ ಗಂಭೀರವಾಗಿ ಕಟುವಾಗ್ತಾ ಇತ್ತು. ಈ ಬಟ್ಟೆ ಅಂಗಡಿ ಓನರ್ ಇನ್ನೈದು ನಿಮಿಷದಲ್ಲಿ ನನ್ನ ಕಣ್ಮುಂದೆ ಇರಬೇಕು ಅಂತ ಜೋರಾಗಿ ಅಬ್ಬರಿಸ್ದ. ಅಲ್ಲಿದ್ದವರೆಲ್ಲರೂ ಆ ಹುಡುಗಿಯನ್ನ ಮತ್ತೆ ವಸಿಷ್ಠ ಇಬ್ಬರನ್ನೇ ನೋಡ್ತಾ ಇದ್ರು. ಈಗ ಆ ಮ್ಯಾನೇಜರ್ಗೆ ತಾನು ಅಂದು ಆಡಿದ ಮಾತಿಗೆ ಪಶ್ಚಾತ್ತಾಪ ಪಡುವಂತೆ ಆಯಿತು. ಆದರೂ ಅವಳು ಕೂಡ ಹಠ ಬಿಡದೆ, ನೀವು ಮಾಡ್ತಾ ಇರೋದನ್ನು ಹೇಳ್ತಾ ಇದ್ದೀನಿ ಸರ್, ಇಂಥ ಹುಡುಗಿರಿಗೆ ಎರಡು ಮೂರು ಜೊತೆ ಹೊಸ ಬಟ್ಟೆಯನ್ನು ಕೊಡಿಸಿ ನೀವು ಬಳಸ್ಕೊಳ್ತೀರಾ ಅಲ್ವಾ, ಅದೇ ತಾನೇ ನಾನು ಹೇಳಿದ್ದು, ನಾನು ಹೇಳಿದ್ರಲ್ಲಿ ಏನು ತಪ್ಪಿತ್ತು ಅಂತ ಮತ್ತೊಮ್ಮೆ ಅವಳ ವಾದವನ್ನೇ ಮಂಡಿಸಿದ್ಲು. ಅಷ್ಟರಲ್ಲಿ ಆ ಶಾಪಿನ ಓನರ್ ಅವರ ಮುಂದೆ ಇದ್ದ. ವಸಿಷ್ಠ ಸರ್, ನೀವು ಅಂತ ಅವರು ಆಶ್ಚರ್ಯವಾಗಿ ಕೇಳಿದಾಗ, ಹೌದು, ನಾನು ಬಟ್ಟೆನ ತಗೊಳ್ಳೋಕೆ ಬಂದಿದ್ದೆ, ಅದು ನನ್ನ ಹೆಂಡತಿಗೆ ಬಟ್ಟೆಯನ್ನು ತಗೊಳ್ಳೋಣ ಅಂತ. ಆದರೆ ಈ ಹುಡುಗಿ ನೋಡಿದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾಳೆ, ಈ ಕ್ಷಣವೇ ಇವಳನ್ನು ಕೆಲಸದಿಂದ ಕಿತ್ತಾಕಿ ಅಂತ ಜೋರಾಗಿ ಗುಡುಗ್ದ ವಸಿಷ್ಠ. ಓನರ್ ಅವಳ ಕಡೆ ನೋಡಿ, ಏನಂತ ಮಾತಾಡಿದೆ ಅಂತ ಆ ಹುಡುಗಿಯನ್ನು ಒಮ್ಮೆ ಕೇಳಿದ್ರು. ಆಗ ಅವಳನ್ನೇನು ಕೇಳ್ತೀರಾ, ನಾನೇ ಹೇಳ್ತೀನಿ ಕೇಳಿ ಅಂತ ಹೇಳಿದ ವಸಿಷ್ಠ ಆ ಹುಡುಗಿ ಹೇಳಿದ್ದನ್ನೆಲ್ಲ ಹೇಳ್ದ. ಎಂದಿಗೂ ಯಾವ ಹುಡುಗಿಯ ಹತ್ರ ಕೂಡ ಮಿಸ್ಬಿಹೇವ್ ಮಾಡದೆ ಒಂದು ಹುಡುಗಿಯ ಕಿರು ಬೆರಳನ್ನು ಕೂಡ ಮುಟ್ಟದೆ ಇರುವಂತಹ ವಸಿಷ್ಠನ ಮೇಲೆ ಇಂತಹ ಆಪಾದನೆ ಹಾಕಿದ ಹುಡುಗಿಯನ್ನು ನೋಡಿದ ಓನರ್ಗೆ ನಿಜಕ್ಕೂ ಕೋಪ ಬಂತು. ಈಗಿಂದೀಗಲೇ ನಿನ್ನ ಕೆಲಸಕ್ಕೆ ಸಂಬಳ ತಗೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳಿದಾಗಲೇ ಅವಳಿಗೆ ವಸಿಷ್ಠನ ಪವರ್ ಏನು ಅಂತ ತಿಳಿದಿದ್ದು. ಸರ್ ಕ್ಷಮಿಸಿ ಸರ್, ಪ್ಲೀಸ್ ಸರ್ ಅಂತ ಅವಳು ಕಣ್ಣೀರು ಹಾಕಿ ಕೇಳ್ಕೊಂಡ್ರು ಕರಗದ ವಸಿಷ್ಠನ ಮನಸ್ಸು ಅದಿತಿಯನ್ನು ತನ್ನ ಹತ್ರ ಎಳ್ಕೊಂಡು ಅವಳ ಭುಜದ ಸುತ್ತ ಕೈ ಹಾಕಿ, ಇವಳು ನನ್ನ ಹೆಂಡತಿ, ಯಾವುದೋ ಕಾರಣಕ್ಕಾಗಿ ಇವಳಿಗೆ ಬಟ್ಟೆ ಕೊಡಿಸೋಕೆ ಆಗಿರಲಿಲ್ಲ, ಅಂಥದ್ರಲ್ಲಿ ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡೋದು ತಪ್ಪು, ನೀನು ಇನ್ನು ಮುಂದೆ ಯಾವುದೇ ಕೆಲಸ ಸಿಗದೆ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ದ. ಆಗ ಆ ಹುಡುಗಿಗೆ ತಾನು ಮಾಡಿದ ತಪ್ಪು ಏನು ಅಂತ ಅರಿವಾಯಿತು. ಬೇಡ ಸರ್, ಪ್ಲೀಸ್ ಹಾಗೆಲ್ಲ ಮಾಡಬೇಡಿ, ಮನೆಯಲ್ಲಿ ಅಮ್ಮ ಅಪ್ಪ ಇಬ್ಬರಿಗೂ ನಾನೇ ನೋಡ್ಕೋಬೇಕು, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ, ನಂದು ಕೆಲವೊಂದು ಕಮಿಟ್ಮೆಂಟ್ಸ್ಗಳಿದೆ, ಹಾಗಾಗಿ ನಾನು ಕೆಲಸಕ್ಕೆ ಬರೋ ಪ್ರಸಂಗ ಬಂದಿದೆ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಸರ್ ಅಂತ ಪರಿಪರಿಯಾಗಿ ಕೇಳಿಕೊಂಡ್ರು ವಸಿಷ್ಠನ ಮನಸ್ಸು ಕರಗಲೇ ಇಲ್ಲ. ಯಾಕಂದರೆ ಅವಳು ಅಂದಿದ್ದು ಬೇರೆ ಯಾರಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ನೇನೋ, ಕೊನೆ ಪಕ್ಷ ಅವನಿಗೆ ಒಂದು ಮಾತು ಅಂದಿದ್ರೂ ಅವನು ಸುಮ್ಮನೆ ಆಗ್ತಾ ಇದ್ದ. ಆದರೆ ಯಾವಾಗಲೂ ಸತ್ಯವಾಗಿ ನಡ್ಕೊಳ್ಳೋ ಮುದ್ದು ಅದಿತಿಯ ಆ ರೀತಿ ಅಂದಿದ್ದು ಅವನಿಂದ ಸಹಿಸ್ಕೊಳ್ಳೋಕೆ ಆಗಲಿಲ್ಲ.
ಮೂರು ಎಣಿಸೋ ಅಷ್ಟರಲ್ಲಿ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ನೀನು ಉಳ್ಕೋತೀಯ, ಇಲ್ಲ ಅಂತಂದರೆ ಭೂಮಿ ಮೇಲೆ ನೀನು ಇರೋದು ಡೌಟ್ ಅಂತಂದಾಗ ಅವನ ಮಾತಲ್ಲಿದ್ದ ತೀಕ್ಷ್ಣತೆಗೆ ಗಂಭೀರತೆಗೆ ನಡುಗ್ದೋಳು ಅಲ್ಲಿಂದ ಹೊರಟೆ ಹೋದ್ಲು. ಸರ್, ನಿಮಗೆ ಬೇಕಾಗಿರೋ ಥರ ಬಟ್ಟೆಗಳನ್ನು ನಾನು ತೋರಿಸ್ತೀನಿ ಬನ್ನಿ ಅಂತ ಓನರ್ ಖುದ್ದಾಗಿ ವಸಿಷ್ಠನನ್ನು ಕರ್ಕೊಂಡು ಹೋದರು. ಸೀರೆಗಳಲ್ಲಿ ಫ್ಯಾನ್ಸಿಯಾಗಿರುವಂತಹ ಪಾರ್ಟಿ ವೇರ್ ಸೀರೆಗಳು ಮತ್ತು ಮನೆಯಲ್ಲಿ ಉಡುವಂತಹ ಸಾಧಾರಣ ಮೃದು ಸೀರೆಗಳು ಪ್ರತಿಯೊಂದನ್ನು ಮುತುವರ್ಜಿ ವಹಿಸಿ ತೋರಿಸ್ತಾ ಇದ್ರು. ಎಲ್ಲವನ್ನು ನೋಡ್ತಾ ಇದ್ದ ಅದಿತಿ ಮೊದಲು ಬಟ್ಟೆಯನ್ನು ನೋಡಿ ಮುಟ್ಟಿ ನೋಡ್ದೋಳು ತುಂಬ ಚೆನ್ನಾಗಿದೆ ಅಂತ ಅದರ ಬಿಲ್ ನೋಡಿದಾಗ ಅವಳಿಗೆ ತಿಳಿತಾ ಇದ್ದಿದ್ದು ಅದು ತುಂಬ ಕಾಸ್ಟ್ಲಿ ಅಂತ. ಸ್ಟಾರ್ಟಿಂಗ್ ರೇಟ್ ಇದ್ದಿದ್ದೇ ಎರಡು ಸಾವಿರದಿಂದ, ಇಷ್ಟು ಹಣಕ್ಕೆ ಮೂರು ಜೊತೆ ಬಟ್ಟೆ ಬರ್ತಾ ಇತ್ತು ಅಂತ ಅಂದ್ಕೋತಾ ಇದ್ಲು. ಆದರೆ ವಸಿಷ್ಠನ ಎದುರುಗಡೆ ಮಾತಾಡೋದಕ್ಕೆ ಅವಳಿಂದ ಸಾಧ್ಯ ಆಗುತ್ತೆ? ಅದಿತಿ ಯಾವ್ದು ಬೇಕು ಆರಿಸ್ಕೋ ಅಂದಾಗ, ಸರ್ ನೀವೇ ಆರಿಸಿ, ನನಗೆ ಇಷ್ಟು ಕಾಸ್ಟ್ಲಿ ಬಟ್ಟೆಗಳನ್ನೆಲ್ಲ ಯಾವತ್ತೂ ಆರಿಸಿ ಅಭ್ಯಾಸ ಇಲ್ಲ ಅಂತ ಹೇಳಿದ್ದಕ್ಕೆ ತಾನೇ ಅವಳ ಅಂದಕ್ಕೆ ಮತ್ತು ಅವಳ ಬಣ್ಣಕ್ಕೆ ಹೊಂದುವಂತಹ ಬಣ್ಣದ ಬಟ್ಟೆಗಳನ್ನು ಆರಿಸ್ದ. ಕುರ್ತಾ ಸೆಟ್ಗಳು, ಆಚೆ ಹಾಕೊಂಡು ಹೋಗೋದಕ್ಕೆ ಸೀರೆಗಳು ಮತ್ತು ಮನೆಯಲ್ಲಿ ಉಡೋದಕ್ಕೆ ಮೃದು ಸೀರೆ ಎಲ್ಲವನ್ನ ಸೇರಿಸಿ ಪ್ಯಾಕ್ ಮಾಡಿ ಅಂತ ಹೇಳ್ದ. ಇಷ್ಟೊಂದು ಬಟ್ಟೆ ಯಾಕೆ ನನಗೆ ಅಂತ ಅದಿತಿ ಕೊನೆಗೂ ಕೇಳಿಬಿಟ್ಲು. ಇದೆಲ್ಲ ನೀನು ಹಾಕ್ಕೊಳ್ಳೋದಕ್ಕೆ, ಇನ್ಮುಂದೆ ನೀನು ಕೂಡ ಆಫೀಸಿಗೆ ಬರಬೇಕು ಅನ್ನೋದು ನೆನಪಿರಲಿ. ಹಾಗೆ ದಿನಕ್ಕೊಂದು ಬಟ್ಟೆ ಹಾಕ್ಕೊಂಡು ಬಾ, ನಿನಗೇನು ಕಮ್ಮಿಯಾಗಿದೆ, ನೀನು ನನ್ನ ಹೆಂಡತಿ ಅಂತ ಹೇಳ್ದ. ಅವನ ಹೆಂಡತಿ ಅನ್ನೋ ಮಾತಿಗೆ ಅವಳ ಮನಸ್ಸು ತುಂಬಿ ಬಂತು. ಕಣ್ ತುಂಬಿಕೊಂಡು ಅವನನ್ನೇ ಒಂದ್ಸರ್ತಿ ನೋಡುತ್ತಾ ಉಳಿದ್ಲು. ಹಾಗೆಲ್ಲ ನೋಡಬೇಡ, ದೃಷ್ಟಿಯಾಗತ್ತೆ ಅಂತ ಹೇಳಿದಾಗ ನಾಚಿ ತಲೆ ತಗ್ಸಿದ್ಲು. ಬಟ್ಟೆ ಎಲ್ಲ ಕೊಂಡ್ಕೊಂಡು ಅವರು ಆಚೆ ಬರೋ ಅಷ್ಟರಲ್ಲಿ ಸಮಯ ಆರು ಗಂಟೆ ಆಗಿತ್ತು. ಅಷ್ಟರಲ್ಲಿ ದಾನು ಅವರು ಕೂಡ ಅಲ್ಲಿಗೆ ಬಂದರು. ಅವರು ಬಂದಿದ್ದನ್ನು ನೋಡಿದ ವಸಿಷ್ಠ, ಆಂಟಿ ತುಂಬ ಲೇಟಾಗಿದೆ, ಬನ್ನಿ ಇಲ್ಲೇ ಎಲ್ಲಾದರೂ ಸ್ನ್ಯಾಕ್ಸ್ ಕೊಡಿಸ್ತೀನಿ ಅಂತ ಹೇಳಿ ಅವರ ಉತ್ತರಕ್ಕೂ ಕಾಯದೆ ಪಾನಿಪುರಿ ಅಂಗಡಿಗೆ ಕರ್ಕೊಂಡು ಹೋದ. ಅಂಗಡಿಯನ್ನು ನೋಡಿದ ಅದಿತಿ ಮನಸ್ಸು ಕುಣಿದಾಡುವಷ್ಟು ಖುಷಿಯಾಗಿತ್ತು. ಯಾಕಂದರೆ ಅವಳು ಪಾನಿಪುರಿಯನ್ನು ತುಂಬ ಇಷ್ಟಪಟ್ಟು ತಿಂತಿದ್ಲು. ಆದರೆ ಅವಳು ವಸಿಷ್ಠನ ಮನೆಗೆ ಬಂದಾಗಿಂದ ಮತ್ತು ಅವರ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿಯೂ ಖುಷಿಪಟ್ಟು ತಿಂದಿದ್ದ ದಿನಗಳೇ ಇರಲಿಲ್ಲ. ಹಾಗಾಗಿ ಪಾನಿಪುರಿ ಅಂಗಡಿಯನ್ನು ನೋಡ್ದೋಳ್ಗೆ ಖುಷಿಯಾಗಿತ್ತು. ಅವಳ ಖುಷಿಯನ್ನು ಕಂಡ ವಸಿಷ್ಠನಿಗೂ ನಗು ತುಟಿ ಅಂಚಲ್ಲೇ ಮೂಡಿ ಮರೆಯಾಯಿತು. ದಾನು ಅವರಿಗೆ ಮಸಾಲ್ ಪುರಿ, ಅದಿತಿಗೆ ಪಾನಿಪುರಿ, ಹಾಗೆ ತನಗೆ ಸ್ಯಾಂಡ್ವಿಚ್ ತಗೊಂಡ.
ಅದಿತಿ, ಬೇರೆ ಏನಾದರೂ ಬೇಕಿತ್ತಾ ಅಂತ ಕೇಳಿದಾಗ ಕೇಳೋ ಬೇಡವೋ ಅನ್ನೋ ಥರ, ಸರ್ ನನಗೆ ಇನ್ನೊಂದು ಪ್ಲೇಟ್ ಪಾನಿಪುರಿ ಕೊಡಿಸ್ತೀರಾ ಅಂತ ಮುದ್ದಾಗಿ ಕೇಳಿದವಳ ಮಾತಿಗೆ ಖುಷಿಯಾದ ವಸಿಷ್ಠ ಅದಕ್ಕೇನಂತೆ ಅಂತ ಹೇಳಿ ಮತ್ತೊಂದು ಪ್ಲೇಟ್ ಪಾನಿಪುರಿಯನ್ನು ಕೊಡಿಸ್ದ. ದಾನು ಅವರಿಗೆ ವಸಿಷ್ಠ ತನ್ನ ಹೆಂಡತಿ ಬಗ್ಗೆ ಇಷ್ಟೆಲ್ಲ ಕಾಳಜಿ ವಹಿಸಿ ನಡ್ಕೋತಾ ಇರೋದಕ್ಕೆ ಕಾರಣ ಏನಾದರೂ ಇರ್ಬೋದಾ ಅಂತ ಅಂದ್ಕೊಂಡ್ರಾದರೂ ಕೊನೆಗೂ ಅವನು ಅದಿತಿಯನ್ನು ಹೆಂಡತಿ ಅಂತ ಒಪ್ಕೊಳ್ಳೋ ಮನಸ್ಸು ಮಾಡಿದಾನೆ ಅಂತ ಖುಷಿಪಟ್ಟರು. ಆದರೆ ಆ ಖುಷಿ ಕೆಲವೇ ದಿನಗಳ ಅತಿಥಿ ಅಂತ ಇಬ್ಬರಿಗೂ ತಿಳಿದಿರಲಿಲ್ಲ. ಸ್ವತಃ ವಸಿಷ್ಠನಿಗೂ ಕೂಡ ಈ ವಿಷಯ ತಿಳಿದಿರಲಿಲ್ಲ. ದಾನು ಆಂಟಿ, ಬಟ್ಟೆ ವಿಷಯವನ್ನ ಅಂತ ಹೇಳಿದ ತಕ್ಷಣ ನಿಮ್ಮ ಅಮ್ಮನವರೆಗೂ ಹೋಗೋದಕ್ಕೆ ನಾನು ಬಿಡೋದಿಲ್ಲ ವಸಿಷ್ಠ, ಈ ವಿಷಯ ತಿಳಿದಿರೋದು ನಮ್ಮ ಮೂವರಿಗೆ ಮಾತ್ರನೇ. ನಮ್ಮವರನ್ನು ಬಿಟ್ಟು ಬೇರೆ ಯಾರೂ ಗಜಲಕ್ಷ್ಮಿ ಅಮ್ಮ ಅವರಿಗೆ ವಿಷಯವನ್ನು ಮುಟ್ಟಿಸೋ ಕೆಲಸ ಮಾಡೋದಿಲ್ಲ ಬಿಡು ಅಂತ ಹೇಳಿದ್ರು. ಸರಿ ಆಂಟಿ, ನೀವಿನ್ನೂ ಹೊರಡಿ, ನಾನು ಆಫೀಸಿಗೆ ಹೋಗ್ತೀನಿ, ಅಲ್ಲಿ ಕೆಲಸ ಇದೆ, ಮುಗಿಸ್ಕೊಂಡು ನಂತರ ಮನೆಗೆ ಬರ್ತೀನಿ ಅಂತ ಹೇಳ್ದ. ಹೊರಡ್ತಾ ಇದ್ದವನನ್ನು ಕರೆದ ಅದಿತಿ, ಸರ್ ರಾತ್ರಿಗೆ ಏನು ಅಡುಗೆ ಮಾಡಲಿ ಅಂತ ಈಗಲೇ ಕೇಳಿದ್ಲು. ಅವಳ ಮುಖವನ್ನು ನೋಡ್ದೋನು, ನಿನ್ನಿಷ್ಟ ಬಂದಿದ್ದು ಮಾಡು, ಆದರೆ ಆಯಿಲ್ ಮಾತ್ರ ಕಮ್ಮಿ ಇರಲಿ ಅಂತ ಹೇಳಿ ಅಲ್ಲಿಂದ ಕಾರ್ ತಗೊಂಡು ಹೊರಟ. ದಾನು ಮತ್ತು ಅದಿತಿ ಇಬ್ಬರು ಆಟೋ ಮಾಡಿಕೊಂಡು ಮನೆ ಕಡೆಗೆ ಹೊರಟರು. ಆಟೋದಲ್ಲಿ ಕೂತಿದ್ದ ದಾನು ಅವರು, ಏನು ಮಗಳೇ ನನ್ನ ಅಳಿಯ ತುಂಬ ಬಟ್ಟೆ ಕೊಡಿಸ್ದ ಅಂತ ರೇಗಿಸಿದ್ರು. ಹಾಗೇನಿಲ್ಲ ಅಮ್ಮ, ಅವರು ಎಷ್ಟೇ ಹೇಳಿದ್ರು ಬೇಡ ಅಂದರೂ ಕೇಳದೆ ಅಷ್ಟೆಲ್ಲ ಬಟ್ಟೆ ಕೊಡಿಸಿದ್ದಾರೆ. ಈಗ ಇದನ್ನೆಲ್ಲ ನೀವು ಕೊಡಿಸಿದ್ದು ಅಂತ ಗಜಲಕ್ಷ್ಮಿ ಮೇಡಮ್ ಅವರಿಗೆ ತಿಳಿದು ಅವರು ನಿಮ್ಮ ಹತ್ರ ಇಷ್ಟೆಲ್ಲ ದುಡ್ಡು ಹೇಗೆ ಬಂತು ಅಂತ ಕೇಳಿದ್ರೆ ನಾನೇನು ಹೇಳಲಿ? ಅಥವಾ ನಿಮ್ಮ ಹತ್ರನೇ ಕೇಳದೇ ಇದ್ದರೂ ನನ್ನ ಹತ್ರ ಬಂದಾಗ ಕೇಳಿದ್ರೆ ನಾನು ಏನಂತ ಹೇಳಲಿ? ಸುಳ್ಳು ಹೇಳೋದಕ್ಕೆ ಮೊದಲೇ ನನಗೆ ಬಾಯಿ ಬರೋದಿಲ್ಲ ಅಂತ ಹೇಳಿದ್ಲು. ದಾನು ಅವರು ಬಟ್ಟೆಯಲ್ಲಿದ್ದ ಒಂದೊಂದೇ ಬಟ್ಟೆಯನ್ನು ತೆಗೆದು ಅದರಲ್ಲಿದ್ದ ದುಡ್ಡಿನ ಪೇಪರ್ ತೆಗೀತಾ ಬಂದರು. ಅಮ್ಮ, ಇದೇನು ಮಾಡ್ತಾ ಇದ್ದೀರಾ ಅಂತ ಅದಿತಿ ಕೇಳಿದಾಗ, ಇದು ನಾವು ಮಾಡ್ಕೊಂಡಿರೋದು, ಹಾಗಾಗಿ ದುಡ್ಡಿನ ಚೀಟಿ ತೆಗೆದ್ರೆ ಗಜಲಕ್ಷ್ಮಿ ಅಮ್ಮ ಅವರಿಗೆ ಅನುಮಾನ ಬರೋದಿಲ್ಲ. ಯಾವುದಾದ್ರೂ ಅಂಗಡಿಯಲ್ಲಿ ದೊಡ್ಡ ಕವರ್ ತಗೊಂಡು ಹೋಗೋಣ, ಆಗ ಎಲ್ಲೋ ಬೆಲೆ ಕಡಿಮೆ ಇರೋ ಬಟ್ಟೆ ಅಂಗಡಿಯಲ್ಲಿ ಬಟ್ಟೆಗಳನ್ನು ತಗೊಂಡು ಬಂದಿದ್ದಾರೆ ಅಂತ ಅವ್ರು ತಿಳ್ಕೊತಾರೆ ಅಂತ ಹೇಳ್ದವರು ಆಟೋದವ್ರಿಗೆ, ಏನಪ್ಪ ಇಲ್ಲೇ ಒಂದು ಸ್ವಲ್ಪ ಗಾಡಿ ನಿಲ್ಲಿಸ್ತೀಯಾ, ಒಂದೇ ಒಂದು ನಿಮಿಷ ಒಂದು ದೊಡ್ಡ ಬಟ್ಟೆ ಕವರ್ ತಗೋತೀನಿ ಅಂತ ಹೇಳಿದಾಗ ಅವರ ಮಾತಾಡಿದ್ದನ್ನು ಕೇಳಿಸ್ಕೊಳ್ತಾ ಇದ್ದ ಆ ಆಟೋದ ವ್ಯಕ್ತಿ ಸರಿಯಮ್ಮ ಅಂತ ಹೇಳಿ ಒಂದು ಅಂಗಡಿ ಮುಂದೆ ಗಾಡಿಯನ್ನು ನಿಲ್ಲಿಸಿದ. ದಾನು ಅವರು ಇಳಿದು ಹೋಗಿ ದೊಡ್ಡದೊಂದು ಕವರನ್ನು ತಗೊಂಡು ಬಂದು ಅದರಲ್ಲಿ ಎಲ್ಲ ಬಟ್ಟೆಗಳನ್ನು ಇಟ್ಟರು.
ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಇದ್ದ ಕಸದ ಡಬ್ಬಿಗೆ ಆ ಬಟ್ಟೆ ಬ್ಯಾಗ್ಗಳನ್ನೆಲ್ಲ ಅದರೊಳಗಡೆ ಹಾಕಿ ಮನೆಗೆ ಹೋದರು. ದಾನು ಮತ್ತು ಅದಿತಿ ಬರುವಷ್ಟರಲ್ಲಿ ಗಜಲಕ್ಷ್ಮಿ ಅವರಿಗೆ ಕಾಫಿ ಬೇಕು ಅಂತ ಅನಿಸಿ ಅವರೇ ಅಡುಗೆ ಮನೆಗೆ ಹೋಗಿ ಹಾಲನ್ನು ಬಿಸಿಗಿಟ್ಟಿದ್ರು. ಆಗಷ್ಟೇ ಒಳಗಡೆ ಬಂದ ಅದಿತಿ ಮತ್ತು ದಾನು ಅವರಿಬ್ಬರು ಗಜಲಕ್ಷ್ಮಿ ಅವರನ್ನು ಅಡುಗೆ ಮನೆಯಲ್ಲಿ ನೋಡಿದ್ರು. ಅದಿತಿಗೆ ಗಾಬರಿ ಆಯಿತು, ಮತ್ತೆಲ್ಲಿ ಬೈತಾರೋ ಅಂತ. ಮೇಡಮ್ ಸಾರಿ, ಅದು ತಡ ಆಯಿತು, ಕಾಫಿ ನಾನು ಮಾಡಿಕೊಡ್ತೀನಿ ಬನ್ನಿ ಅಂತ ತೊದಲ್ತಾ ಹೇಳಿದ್ಲು. ಅಯ್ಯೋ ಪರವಾಗಿಲ್ಲ ಬಿಡು, ಸಂಜೆ ಏಳು ಗಂಟೆಗೆ ಯಾರಾದರೂ ಕಾಫಿ ಕುಡಿತಾರಾ? ನಂಗೆ ಯಾಕೋ ಇವತ್ತು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನೇ ಕಾಫಿಯನ್ನು ಮಾಡ್ಕೋತಾ ಇದ್ದೀನಿ. ಈಗ ಅಡುಗೆ ಮಾಡು, ನಾನೇ ಕಾಫಿಯನ್ನು ಮಾಡ್ಕೋತೀನಿ ಅಂತ ಹೇಳಿದ ಗಜಲಕ್ಷ್ಮಿ ಅವರು ಕಾಫಿಯನ್ನು ಮಾಡಿಕೊಂಡು ಹಾಲಿಗೆ ಬಂದರು. ದಾನು ಬಟ್ಟೆ ತೋರಿಸು ಅಂತ ಕೇಳಿದಾಗ ಬಂದೆ ಅಮ್ಮ ಅಂತ ಹೇಳಿ ಬಟ್ಟೆ ಇದ್ದ ಕವರನ್ನು ತಗೊಂಡು ಅವರ ಹತ್ರ ಹೋದರು ದಾನು ಅವರು. ಅಡುಗೆ ಮನೆಯಲ್ಲಿ ರಾತ್ರಿಗೆ ಏನು ಅಡುಗೆ ಮಾಡಲಿ ಅಂತ ಯೋಚಿಸ್ತಾ ನಿಂತಿದ್ಲು ಅದಿತಿ. ಗಜಲಕ್ಷ್ಮಿ ಅವರಿಗೆ ಆ ಬಟ್ಟೆಯ ಮೇಲೆ ದುಡ್ಡಿನ ಚೀಟಿ ಇಲ್ಲದೆ ಇದ್ದಿದ್ದನ್ನು ನೋಡಿದ್ರೂ ಕೂಡ ಬಟ್ಟೆಯ ರೇಟ್, ಬಟ್ಟೆಗೆ ಎಷ್ಟು ದುಡ್ಡಾಗಿರ್ಬೋದು ಅಂತ ಅಂದಾಜಿಸುತ್ತಾರಾ ಅಥವಾ ಅವರಿಗೆ ತಿಳಿಯುವುದೇ ಇಲ್ವಾ? ಈ ಬಟ್ಟೆಗಳನ್ನೆಲ್ಲ ವಸಿಷ್ಠ ಕೊಡಿಸಿದ್ದು ಅಂತಂದರೆ ಅವರ ನಡೆ ಹೇಗಿರ್ಬೋದು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ಗೆ ಎರಡು ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದ.